ಸೊ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಭೇಟಿಯಾದ ಸಂದರ್ಭದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿರ್ತಕ್ಕಂತಹ ಸ್ಫೋಟಕ ವಿಚಾರಗಳು. ಮೂರು ಬಂಡೆ ಕಲ್ಲುಗಳಿದ್ವು, ಅಲ್ಲೇ ಮಣ್ಣು ಮಾಡ್ತಾ ಇದ್ದೆ, ಜಾಸ್ತಿ ಗುಂಡಿ ತೆಗೆಯಲು ಆಗ್ಲಿಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಮಾಡಿದ್ದೆ. ಬಾಹುಬಲಿ ಬೆಟ್ಟದ ಟರ್ನಿಂಗ್ ಪಾಯಿಂಟ್ನಲ್ಲಿ ಹೆಣಗಳನ್ನ ಮಣ್ಣು ಮಾಡ್ತಿದ್ದೆ, ರಸ್ತೆ ಪಕ್ಕದ ಬಂಡೆ ಕಲ್ಲುಗಳ ಪಕ್ಕದಲ್ಲೂ ಹೂತು ಹಾಕ್ತಿದ್ದೆ. ನೇತ್ರಾವತಿ ನದಿ ಬಳಿ ಹದಿನಾರು ವರ್ಷದ ಹುಡುಗಿಯನ್ನ ಹೂತು ಹಾಕಿದ್ದೆ. ನದಿ ಪಕ್ಕದಲ್ಲಿ ಮಣ್ಣು ಮಾಡುವಾಗ ಪೊಲೀಸರು ಇರ್ತಾ ಇರಲಿಲ್ಲ. ಧರ್ಮಸ್ಥಳ ಟರ್ನ್ ಪಾಯಿಂಟ್ನಲ್ಲಿ ಒಂದೇ ಜಾಗದಲ್ಲಿ ಒಂಬತ್ತು ಹೆಣಗಳನ್ನ ಹೂತಿದ್ದೇನೆ. ನಾನು ಎಲ್ಲೆಲ್ಲಿ ಹೆಣ ಹೂತು ಹಾಕಿದ್ದೇನೆ ಅನ್ನೋದು ಎಲ್ಲ ಜಾಗ ನನಗೆ ಗೊತ್ತಿದೆ. ಕೋರ್ಟ್ ಕಡೆಯಿಂದ ಆದೇಶ ಬಂದ್ರೆ ಮಾತ್ರ ನಾನು ಜಾಗ ತೋರಿಸ್ತೀನಿ ಅಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ವಿಡಿಯೋ ತ್ರೀ ಪಾರ್ಟ್ ತ್ರೀ ವಿಡಿಯೋದಲ್ಲೇನಿದೆ ನೋಡ್ಕೊಂಬರೋಣ.
ಆ ಅದೇ ಮಣ್ಣು ದಾರಿ ಇಳಿಯೋದಂತೆ ನೋಡಿ, ಅಲ್ಲಿ ಒಂದು ಮೂರು ಬಂಡೆ ಹಾಗೆ ಇತ್ತು.
ಹ್ಮ್.
ಆ ಬಂಡೆ ಬದಿಯಲ್ಲೇ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು ಎರಡೂವರೆ.
ಈಗ ಸ್ಟೇಷನ್ ಇದೆ, ಅದರ ಪಕ್ಕನ
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ ಮೇಲೆ ಬಾಹುಬಲಿ ಬೆಟ್ಟ ಈಗ ಟರ್ನ್ ಒಂದು ತಿರುಗುದಿದೆ, ಬಾಹುಬಲಿ ಬೆಟ್ಟ ಅಂತ ಟರ್ನ್.
ಬಾಹುಬಲಿ ಬೆಟ್ಟ ಮೇಲೆ.
ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ, ಅಲ್ಲಿ ಒಂದು ಬದಿಯಲ್ಲೇ ಇತ್ತು ಫೆನ್ಸು.
ಹೌದು, ರಸ್ತೆ ಬದಿಯಲ್ಲಿ.
ಹಾ, ರಸ್ತೆ ಬದಿಗೆ ಸ್ವಲ್ಪ ಒಳಗೆ
ಅದಕ್ಕೆ ಅಲ್ಲಿಗೆ ಹೋಗಿದ್ರೆ ಅಲ್ಲಿಗೆ ಅದು.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡದು. ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದೆ. ಎರಡೂವರೆ ಫೀಟು ಮಣ್ಣು ಮಾಡಿದೆ ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ ಕೆಳಗಡೆ ಒಂದು ಸಂಘದ ಹತ್ರ ಭಟ್ರ ಹೋಟ್ಲ್ ಇದೆ.
ಹ್ಮ್.
ಅಲ್ಲಿ ಒಂದು ಏನೋ ಸಿಕ್ತು. ಅದೊಂದು ಹದಿನಾಲ್ಕು ವರ್ಷ ಹನ್ನೆರಡು ಹದಿನಾಲ್ಕು ಹನ್ನೆರಡು ಹದಿನಾಲ್ಕು ವರ್ಷ ಹುಡುಗಿ ಇರಬೇಕು. ಪೆಟಿಕೋಟೆ ಹಾಕಿದ್ರು ಅವರಿಗೆ, ಶಕ್ತಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ ಅವರು ಸೊಂಟಕ್ಕೆ ಕಟ್ಟಿ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ.
ಸೊಂಟಕ್ಕೆ.
ಸೀರೆ ಉದ್ದಕ್ಕೂ ಇದೆ, ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ,
ಆ ಸೌಜನ್ಯ ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಈ ಕಡೆ, ಸಂಕ ಮನ ಇಲ್ಲಿ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ, ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹೌದು. ಹಾ ಹಾ ಹಾ.
ಅಲ್ಲಿ ಆ ಹೆಣವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ. ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ, ಯಾರಿಲ್ಲ, ಮಣ್ಣು ಮಾಡಿ ಹಾಕಿದೆ.
ಪೊಲೀಸ್ ಇಲ್ಲ, ಯಾರಿಲ್ಲ.
ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ ಧರ್ಮಸ್ಥಳದ ಈ ಸಂಘದ ಹತ್ರ ಟರ್ನ್ ಒಂದು ತಿರುಗ್ತೀವಲ್ಲ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಉಂಟು ಈ ಸೈಡ್ ಅಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು ಒಂದು ಒಂಬತ್ತು ಹೆಣಗಳನ್ನು ಊತಾಕಿದ್ರು ಒಂದೇ ಜಾಗದಲ್ಲಿ ಉದ್ದಕ್ಕೆ ಆ ಸೈಡಲ್ಲಿ.
ಹಾ.
ಒಂಬತ್ತು ಎಣಗಳು ಎಲ್ಲ ಗೊತ್ತಿದೆ.
ಜಾಗ ಎಲ್ಲ ಗೊತ್ತಿದೆ ಈಗ ನಿಮ್ಗೆ.
ಆದ್ರೆ ಹ್ಮ್ ಹ್ಮ್ ನನಗೆ ಯಾರಾದ್ರೂ ಗನ್ನಿದ್ದವರು ರಕ್ಷಣೆಗೆ ಇದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ನೋಡಿ, ಈಗ ನಾನು ಹೇಳೋದು ಈ ತನಿಖೆ ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟ್ ಕೋರ್ಟ್ನಿಂದಲೇ ಆದೇಶ ಮಾಡಿಸಿ ಗನ್ಮನ್ ಕೊಡಿಸ್ತೇವೆ ನಾವು.
ನನ್ಗೆ ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲವನ್ನು ಖಂಡಿತ.
ಇಡೀ ನಿಮ್ಮ ಫ್ಯಾಮಿಲಿಗೆ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರು ಅವರು. ಇನ್ನೂ ಬರುವುದಿಲ್ಲ ಅವರು, ಇನ್ನೂ ಅವ್ರ ಕಥೆ ಮುಗೀತು.
ಆದ್ರೆ ಇವ್ರದ್ದು ಎಂತ ಅಂದ್ರೆ ಆ ಎಣಗಳನ್ನು ಮಣ್ಣು ಮಾಡ್ತೀವಲ್ಲ, ಇವರು ಒಂದು ಪುರಸಭೆಯವರ ಇಲ್ಲ ಪಂಚಾಯತಿಯವರ ಇವ್ರು ತೆಗಿಬೇಕು.
ಯಾರಾದ್ರೂ ಬರೋದು ಪಂಚನಾಮೆ ಆಗ್ಲೇಬೇಕು.
ದೇವಸ್ಥಾನದವರು ಎಣವನ್ನು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ. ಆದ್ರೆ ನಾವು ಬಂದದ್ದು ದೇವಸ್ಥಾನ ಕೆಲಸ, ಪೊಲೀಸರು ಬರ್ಬೇಕು.
ಪಂಚರ್ ಅಂದ್ರೆ ಏನು? ಪಂಚ ಪಂಚನಾಮೆ ಅಂದ್ರೆ ಏನು?
ಅದೇ
ಸಾಕ್ಷಿ ಆಗ್ಬೇಕಾಯ್ತು ಐದು ಜನ ಅಂತ.
ಆಗ್ಬೇಕು ನಿಜ.
ಐದು ಜನ ಸಾಕ್ಷಿ ಆಗ್ಬೇಕಾಯ್ತು ಪಂಚರುಗಳು.
ಸಾಕು.
ಒಂದು ಹೆಣವನ್ನು ಹೂಡಬೇಕಾದ್ರೆ ಪಂಚನಾಮೆ ಆಗ್ಬೇಕು ಅಂತ ಯಾಕೆ ಹೇಳೋದು? ಪಂಚನಾಮೆ ಅಂದ್ರೆ ಏನು?